ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯಾ. Dr.Mallikarjun Kharge ಅವರ ಪ್ರಧಾನಿಯಾಗಲು ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ sagar khandare ಅವರನ್ನ ಗೆಲ್ಲಿಸಿ. ಇದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಸಮಿತಿಯು ಎನ್ಡಿಎ ಒಕ್ಕೂಟದ ಬಿಜೆಪಿಯನ್ನ ಸೋಲಿಸಿ ಇಂಡಿಯನ್ ಮೈತ್ರಿಕೂಟದ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಲು ತೀರ್ಮಾನಿಸಲಾಗಿದ್ದು, ಈ ವಿಚಾರವಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಜೊತೆಯಲ್ಲಿ ಎರಡು ಮೂರು ಸುತ್ತು ಮಾತುಕತೆಯನ್ನು ನಡೆಸಿ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಬೆಂಬಲ ನೀಡುವುದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತಜ್ಜ ಅವರು ಇಂದು ಪತ್ರಿಕಾ ಭವನದಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಕಳೆದಂತಹ ಹತ್ತು ವರ್ಷಗಳಿಂದ ಅಧಿಕಾರ ನಡೆಸಿ ಬಿಜೆಪಿಯ ಮೋದಿ ಸರ್ಕಾರದ ಭಾರತಕ್ಕೆ ಕಪ್ಪು ಹಣ ತರಲಿಲ್ಲ. ಇನ್ನು ಭಾರತೀಯರ ಖಾತೆಗೆ ಹದಿನೈದು ಲಕ್ಷ ಹಣವನ್ನು ಕೂಡ ಹಾಕಲಿಲ್ಲ. ಇನ್ನು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೂಡ ನೀಡಲಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಲಿಲ್ಲ. ಸ್ವಚ್ಛ ಭಾರತ ಆಗಲಿಲ್ಲ. ಬೆಲೆ ಏರಿಕೆ ನಿಲ್ಲಲಿಲ್ಲ. ಇನ್ನು ಜನರ ತೆರಿಗೆಯಿಂದ ಕಟ್ಟಿದ ಸರ್ಕಾರಿ ಸಂಸ್ಥೆಗಳು ಖಾಸಗೀಕರಣಗೊಳಿಸಿ ಬಡವರನ್ನ ಬಡವರನ್ನಾಗಿಸಿ, ಶ್ರೀಮಂತರನ್ನ ಶ್ರೀಮಂತರನ್ನಾಗಿಸಿ ರೈತರ, ಕಾರ್ಮಿಕರ, ದಲಿತರ ಮತ್ತು ಮಹಿಳೆಯರ ದಿನನಿತ್ಯದ ಬದುಕು ಭೀಕರವಾಗಿದೆ. ಇನ್ನು ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಬೀರಿದೆ ಎಂದು ಈಗಾಗಲೇ ಕಂಪನಿ ಕೂಡ ಘೋಷಣೆ ಮಾಡಿದ್ದು, ಕೋವಿಡ್ ಲಸಿಕೆ ಪಡೆದಂತಹ ಕೋಟ್ಯಾಂತರ ಭಾರತೀಯರ ಆರೋಗ್ಯ ಪರಿಸ್ಥಿತಿ ಆದರೂ ಏನು? ಇನ್ನು ಹತ್ತು ವರ್ಷಗಳಿಂದ ಮೋದಿಯವರ ಮೇಲಿನ ಗ್ಯಾರಂಟಿಗಳು ಕೂಡ ಜಾರಿಯಾಗಲಿಲ್ಲ. ಇನ್ನು ಹೀಗಿರುವಾಗ ಈ ಚುನಾವಣೆಯಲ್ಲಿ ಘೋಷಣೆ ಮಾಡಿರುವಂತಹ ಮೋದಿ ಗ್ಯಾರಂಟಿಗಳು ಝೀರೋ ವಾರಂಟಿ ಆಗಿವೆ. ಇನ್ನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪ್ರತಿಪಾದಿಸಿರುವುದನ್ನು ಮೋದಿ ಸರ್ಕಾರ ಗಾಳಿಗೆ ತೂರ್ತಿದೆ. ಇನ್ನು ಬಿಜೆಪಿಯ ಮೋದಿ ಸರ್ಕಾರವು ಅಧಿಕಾರದಿಂದ ಕೆಳಗಿಳಿಸಲು ಇಂಡಿಯಾ ಒಕ್ಕೂಟದ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಎಐಸಿಸಿ ಅಧ್ಯಕ್ಷರಾದ Dr.Mallikarjun Kharge ಅವರನ್ನ ಪ್ರಧಾನಿಯನ್ನು ಮಾಡಲು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತೆ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ರಾಜ್ಕುಮಾರ್ ಕುಂಡಳಿ, ಹನುಮಯ್ಯ, ಮಾಸ್ಟರ್ ರವಿಕುಮಾರ್, ಡಿ ಪ್ರಭಾಕರ್ ಏಕಂಬೇಕರ್, ಮಹೇಶ್ ಟಿಕೆ, ಮಿಲಿಂದ್ ಶ್ರೀ, ನಿತೀಶ್ ಉಪ್ಪೆ ವೇದಿಕೆ ಮೇಲೆ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯಿಂದ ಬೀದರ್ ಜಿಲ್ಲಾ ಶಾಖೆ ವತಿಯಿಂದ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದವರಿಗೆ ಪ್ರಪ್ರಥಮ ಸ್ವಾಗತವನ್ನು ಕೋರ್ತೇನೆ. ನನ್ನ ಹೆಸರು ಡಾಕ್ಟರ್ ಅಶ್ವಥ್ ನಾರಾಯಣ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನನ್ನ ಜೊತೆಗೆ ರಾಜ್ಯ ಸಮಿತಿ ಸದಸ್ಯರಾದ ಹನುಮಯ್ಯ ಮಾಸ್ಟ್ರು, ಮತ್ತೊಬ್ಬ ರಾಜ್ಯ ಸಮಿತಿ ಸದಸ್ಯರಾದ ರವಿ ಕುಮಾರ್ ಬೆಂಗಳೂರು, ಜೊತೆಗೆ ರಾಜ್ಕುಮಾರ್ ಗುನಾಳಿ ರಾಜ್ಯ ಸಮಿತಿ ಸದಸ್ಯರು, ಮತ್ತು ನಮ್ಮ ಡಿ ಪ್ರಭಾಕರ ಏಕಂಬಕ ಏಕಂಬಕರ್ ಜಿಲ್ಲಾ ಸಂಯೋಜಕರು ಬೀದರ್, ಮಿಲಿಂದ ಜಿ ಜಿಲ್ಲಾ ಉಪಾಧ್ಯಕ್ಷರು ಬೀದರ್, ಮಹೇಶ್ ಡಿಗ್ರೆ ಡಿಗ್ಗೆ ಜಿಲ್ಲಾ ಸಂಯೋಜಕರು ವಿದ್ಯಾರ್ಥಿ ಒಕ್ಕೂಟ, ಸೋಲೋಮನ್ ಮೆತ್ರಿ ತಾಲೂಕು ಸಂಯೋಜಕರು ಬೀದರ್ ದಕ್ಷಿಣ, ಮತ್ತು ಅಹಮದ್ ಅವರು,
ನಿತೀಶ್ ಉಪ್ಪೆ, ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾಧ್ಯಕ್ಷರು ನಿತೀಶ್ ಉಪ್ಪೆ.
ನಿತೀಶ್ ಉಪ್ಪಿ ಅಂಬೇಡ್ಕರ್ ಯುವ ಸೇನೆ ಅಧ್ಯಕ್ಷರು. ನಾವೆಲ್ಲರೂ ಕೂಡ ಪತ್ರಿಕೆ ನಮ್ಮೆಲ್ಲ ಜೊತೆಗೆ ಪತ್ರಿಕಾಗೋಷ್ಠಿಯಲ್ಲಿ ಕುಳಿತಿದ್ದಾರೆ. ನಾವು ಪತ್ರಿಕಾಗೋಷ್ಠಿ ಕರೆದ್ರೆ ಉದ್ದೇಶ ಏನಂತಂದರೆ, ಹದಿನೆಂಟನೇ ಲೋಕಸಭಾ ಚುನಾವಣೆ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಭಾರಿ ಗಂಭೀರವಾದ ಚುನಾವಣೆ ಇದಾಗಿದೆ. ಅಂಬೇಡ್ಕರ್ ಕೊಟ್ಟಂಥ ಮತದಾನ, ಅಂಬೇಡ್ಕರ್ ಕೊಟ್ಟಂಥ ಓಟಿನ ಹಕ್ಕು ಸದ್ಬಳಕೆ ಆಗಬೇಕು, ಸದ್ಬಳಕೆ ಆಗಬೇಕು, ದುರ್ಬಳಕೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ದೇಶದಲ್ಲಿ ಸುಮಾರು ಹತ್ತು ವರ್ಷದಿಂದ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನೇತೃತ್ವದ ಮೋದಿ ಸರ್ಕಾರ ದೇಶದ ಎಲ್ಲ ರಂಗದಲ್ಲೂ ಸಂಪೂರ್ಣ ವಿಫಲವಾಗಿದೆ. ಮಾತೆತ್ತಿದರೆ ಅವರು ಈ ದೇಶದಲ್ಲಿ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವರ ಒಬ್ಬ ಸಂಸತ್ ಸದಸ್ಯರು ಅನಂತಕುಮಾರ್ ಹೆಗಡೆ ಅವರು ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ, ಅವ್ರ ಮೇಲೆ ಯಾವುದೇ ರಾಷ್ಟ್ರದ್ರೋಹದ ಕೇಸು ಬುಕ್ ಮಾಡಲಿಲ್ಲ ಅಂತಂದರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ ಸಂವಿಧಾನ ಬದಲಾಯಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅನ್ನೋದು ತೀರ್ಮಾನ ಬಿ ಜೆ ಪಿಯವರಲ್ಲಿದೆ. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶದಲ್ಲಿ ಬಹುತ್ವ ಉಳಿಬೇಕು, ಸರ್ವ ಜನರು ಸಮಾನವಾಗಿ ಬದುಕಬೇಕು, ಇದು ಶಾಂತಿಯ ತೋಟ. ಆ ಕಾರಣಕ್ಕಾಗಿ ನಾವು ದಲಿತ ಸಂಘರ್ಷ ಸಮಿತಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಕಳೆದ ಒಂದು ಏನೋ ಹದಿನಾರನೇ ತಾರೀಕು ಮಾರ್ಚ್ ಹದಿನಾರನೇ ತಾರೀಕು ಎಲೆಕ್ಷನ್ ನೋಟಿಫಿಕೇಷನ್ ಆಯಿತು. ಆವತ್ತಿಂದ ನಾವು ಎಲ್ಲ ಎಲ್ಲರ ಜೊತೆ ಮಾತಾಡಿ ಕೆ ಬಿ ಸಿ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಅವರವರು ಇರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮತ್ತು ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತು ಇವರೆಲ್ಲರ ಜೊತೆ ಮಾತಾಡಿ ಈ ದೇಶಕ್ಕೆ ಅನಿವಾರ್ಯವಾಗಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರಬೇಕು ಅನ್ನೋ ತೀರ್ಮಾನಕ್ಕೆ ನಾವು ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಬೆಂಬಲ ಕೊಟ್ಟಿದ್ದೇವೆ. ನಾವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಭಾರಿ ನೋವಿನಿಂದ ಈ ದೇಶದಲ್ಲಿ ಇದ್ದೇವೆ ಇವತ್ತು. ದಲಿತರು, ರೈತರು, ಕಾರ್ಮಿಕರು, ಅಲ್ಪಸಂಖ್ಯಾತರು, ಬಡಜನರು ಭಾರಿ ಕಷ್ಟದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೇವೆ. ಹದಿನೈದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅಂತೇಳಿ ಹತ್ತು ವರ್ಷದಿಂದ ಘೋಷಣೆ ಮಾಡಿದಂಥವರು ಹದಿನೈದು ಪೈಸಾ ಕೊಡಲಿಲ್ಲ. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದರು, ಯಾವುದು ಕಲ್ಯಾಣ ಆಗಲಿಲ್ಲ. ಮತ್ತು ಬೆಲೆ ಏರಿಕೆ ನಿಯಂತ್ರಣ ಮಾಡಲಿಲ್ಲ. ಮತ್ತು ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ದೇಣಿಗೆ ತಗೊಂಡ್ರು, ಪಕ್ಷದ ಹೆಸರಲ್ಲಿ ಪಕ್ಷಕ್ಕೆ ತಗೊಂಡ್ರು. ಇದು ದೊಡ್ಡ ಬಹ ಬಹುದೊಡ್ಡ ಭ್ರಷ್ಟಾಚಾರ ನಡೀತಿದೆ. ಅದರ ಜೊತೆಗೆ ಕೋವಿಡ್ ಲಸಿಕೆ ಹಾಕುವಂಥ ವಿಚಾರದಲ್ಲಿ ದೇಶ ಕೋವಿಡ್ ಲಸಿಕೆಯಲ್ಲಿ ಜನ ಸಾಯ್ತಾ ಇದ್ದರೆ ಆ ಕೋವಿಡ್ ಲಸಿಕೆ ಹಾಕುವಾಗ ಆ ಕೋವಿಡ್ ಲಸಿಕೆಯಲ್ಲಿ ಇವತ್ತು ಅವ್ರು ಕೋರ್ಟ್ ಮುಂದ್ಗಡೆ ಅಪ್ಡೇಟ್ ಹಾಕಿದ್ದಾರೆ. ನಾವು ಕೋವಿಡ್ ಲಸಿಕೆ ಅದು ಪ್ರಾಣಕ್ಕೆ ಅಪಾಯ ಇದೆ ಅಂತೇಳಿ ಅವರು ಯಾವ ಕಂಪ್ನಿಯವರು ಒಪ್ಕೊಂಡಿದ್ದಾರೆ. ಅಂಥ ಅಪಾಯಕಾರಿ ಕೋವಿಡ್ ಲಸಿಕೆಯನ್ನು ಕೊಟ್ಟು ಈ ದೇಶದಲ್ಲಿ ಸುಮಾರು ನೂರೈವತ್ತು ಕೋಟಿ ಜನರ ಭವಿಷ್ಯ ಏನಾಗ್ತದೆ, ಅವರ ಆರೋಗ್ಯದ ಪರಿಸ್ಥಿತಿ ಏನಾಗ್ತದೆ, ನಾವೆಲ್ಲರೂ ಕೂಡ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ನಾವು ಈ ದೇಶದಲ್ಲಿ ನಮ್ಮ ಹಕ್ಕು ಓಟು ನಮ್ಮ ತೆರಿಗೆ, ಇಷ್ಟೇ ಇರೋದು ಪ್ರಜಾಪ್ರಭುತ್ವ ಅಂದರೆ. ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ತೆರಿಗೆ ನಮಗಾಗಿ ದೊಡ್ಡ ನಮ್ಮ ನಮಗಾಗಿ ಸದ್ಬಳಕೆ ಆಗಬೇಕು. ನಾವು ಕೊಟ್ಟಂಥ ಓಟಿಂದ, ನಾವು ಕೊಟ್ಟಂಥ ತೆರಿಗೆಯಿಂದ ದೇಶದ ಕಲ್ಯಾಣ ಆಗಬೇಕು, ರಾಷ್ಟ್ರದ ಕಲ್ಯಾಣ ಆಗಬೇಕು, ರಾಜ್ಯದ ಕಲ್ಯಾಣ ಆಗಬೇಕು, ಜಿಲ್ಲೆ ಕಲ್ಯಾಣ ಆಗಬೇಕು. ಈ ಕೆಲಸನ ಮಾಡೋದು ಬಿಟ್ಟು ಇವರು ಬೇರೆ ಬೇರೆ ರೀತಿ ಏನೇನೋ ಮಾಡೋಕೆ ಹೊರಡ್ತಾ ಇದ್ದಾರೆ. ಅದರಿಂದ ದೇಶಕ್ಕೆ ಖಾತ್ರಿ ಇಲ್ಲ, ಭವಿಷ್ಯ ಇಲ್ಲ. ಯಾವುದೇ ಕಾರಣಕ್ಕೆ ಈ ದೇಶದಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನೇತೃತ್ವದ ಮೋದಿ ಸರ್ಕಾರ ದೇಶವನ್ನು ಬಿಟ್ಟು ಹೋಗಬೇಕಾಗಿದೆ. ಈ ದೇಶದಿಂದ ಅವರನ್ನು ನಾವು ಆಚೆ ಕಳಿಸ್ಬೇಕಾಗಿದೆ. ಈ ದೇಶದ ಪರಿಸ್ಥಿತಿಯಲ್ಲಿ ಭಾರಿ ಎಲ್ಲ ಜನರು, ಎಲ್ಲ ಜನರು, ಎಲ್ಲ ಜಾತಿ ಜನರು, ಎಲ್ಲ ಸಮಾಜ ಸಮಾಜದ ಜನರು, ಎಲ್ಲ ಧರ್ಮದ ಜನರು ಸಮಾನತೆಯಿಂದ ಬದುಕಿದಂಥ ದೇಶ ಭಾರತ ದೇಶ. ಈ ಭಾರತ ದೇಶಕ್ಕೊಂದು ಪರಂಪರೆ ಇದೆ. ಈ ಇಂಥ ದೇಶಕ್ಕೆ ವಿಶ್ವ ಮೆಚ್ಚುವಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನುವ ನ್ಯಾಯ ಇದೆ. ಆ ನ್ಯಾಯ ಎಲ್ರಿಗೂ ಅಪ್ಲೈ ಆಗುತ್ತೆ. ಇಲ್ಲೆಲ್ಲರೂ ಕೂಡ ನ್ಯಾಯಯುತವಾಗಿ ಶಾಂತಿಯಿಂದ ಬದುಕಬೇಕಾಗುತ್ತೆ, ನೆಮ್ಮದಿಯಿಂದ ಬದುಕಬೇಕಾಗುತ್ತೆ. ಆ ಸಂವಿಧಾನದ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಇವರು ದೇಶನ ಆಳಲಿಕ್ಕೆ ಯೋಗ್ಯತೆ ಇಲ್ಲ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅನ್ನೋದು ತೀರ್ಮಾನ ದೇಶದಲ್ಲಾಗಿದೆ. ವಿರೋಧಿ ಅಲೆ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತವೆ. ಅದ್ರ ಜೊತೆಗೆ ಇಲ್ಲಿನ ಒಂದು ಏನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ sagar khandare ಅವರು ಉತ್ತಮ ಅಭ್ಯರ್ಥಿ ಇದ್ದಾರೆ. sagar khandare ಅವರು ಅವರ ಫ್ಯಾಮಿಲಿ ಸಮಾಜ ಸೇವೆ ಮಾಡಿದಂಥ ಫ್ಯಾಮಿಲಿ, ಈಶ್ವರ್ ಖಂಡ್ರೆ ಅವರು ಇರ್ಬೋದು, ಅವ್ರ ಮಗ ಇವರು ನಮ್ಮ sagar khandare ಅವರು ಕೂಡ ಸಾಮಾಜಿಕವಾಗಿ ಬಸವಣ್ಣ ಶರಣ ಸಾಹಿತ್ಯದಿಂದ ಬಂದಂಥವರು. ಇವರು ಗೆಲ್ಲೋದ್ರ ಮುಖಾಂತರ ಬೀದರ್ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯ ಮತದಾರರು ಅವರನ್ನು ಗೆಲ್ಲಿಸಬೇಕಾಗಿ ಮನವಿ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅವ್ರು ಗೆಲ್ಲೋದ್ರಿಂದ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆ ಮಾಡ್ತೀವಿ ಅಂತೇಳಿ ಈ ಹಿಂದೆ ಇಂಡಿಯಾ ಒಕ್ಕೂಟ ಅವರನ್ನು ಘೋಷಣೆ ಮಾಡಿದೆ. ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಮಲ್ಲಿಕಾರ್ಜುನ ಖರ್ಗೆ ಅಂತ ಇಡೀ ರಾಷ್ಟ್ರದಲ್ಲಿ ನಡೆದಂಥ ಸಭೆಗಳಲ್ಲಿ ಘೋಷಣೆ ಮಾಡಿದ್ದಾರೆ. ಈ ದೇಶದಲ್ಲಿ ಒಬ್ಬ ದಲಿತರು, ಒಬ್ಬ ನಿಷ್ಠಾವಂತರು, ಒಬ್ಬ ಒಬ್ಬ ಅಂಬೇಡ್ಕರ್ವಾದಿ, ಒಬ್ಬ ಪ್ರಧಾನಿ ಆಗಬೇಕು ಅಂತಂದರೆ ನಾವು ನಮ್ಮ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಕರ್ನಾಟಕದಿಂದ ಗೆದ್ದೋಗ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಮ್ಮ ಜಿಲ್ಲಾ ಶಾಖೆ ವತಿಯಿಂದ, ನಾವು ರಾಜ್ಯ ಸಮಿತಿ ವತಿಯಿಂದ ನಾವೆಲ್ಲ ಮತದಾರರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಶಾಂತಿಯುತವಾಗಿ ನಮ್ಮ ಹಕ್ಕು, ನಮ್ಮ ಓಟು, ನಮ್ಮ ಓಟು ಇಂಡಿಯಾ ಒಕ್ಕೂಟದ ಕಾಂಗ್ರೆಸ್ ಅಭ್ಯರ್ಥಿ sagar khandare ಅವರಿಗೆ ಆಗಬೇಕು, sagar khandare ಅವರನ್ನು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಬೇಕು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ತುಮಕೂರು, ಬೆಂಗಳೂರು ಉತ್ತರ ದಕ್ಷಿಣ, ಮೈಸೂರು, ಹಾಸನ, ಚಿಕ್ಕಮಗಳೂರು, ಕೊಡಗು ಎಲ್ಲ ಆಗಿದೆ. ಈಗ ಈಗಿನ ಇದರಲ್ಲಿ ಬಾಗಲಕೋಟೆ, ರಾಯಚೂರು, ಕೊಪ್ಪಳ ಮತ್ತು ನಮ್ಮ ಗುಲ್ಬರ್ಗ, ಈಗ ಬೀದರು, ಇವೆಲ್ಲ ಇವೆಲ್ಲ ಮುಗಿಸಿ ಮುಗಿಸ್ಕೊಂಡು ಬಂದಿದ್ದೀವಿ. ಈಗಾಗಲೇ ಎಲ್ಲ ಕಡೆ ಪ್ರವಾಸ ಮಾಡಿದ್ದೇವೆ. ಎಲ್ಲ ವಾತ ವಾತಾವರಣ ಒಳ್ಳೆಯ ವಾತಾವರಣ ಇದೆ. ಒಂದು ಆಡಳಿತದ ವಿರೋಧಿ ಅಲೆ ಇದೆ. ಒಂದನೇದಾಗಿ ನಮಗೆ ಎಲ್ಲ ಜನರು ಅಪೀಲ್ ಮಾಡ್ತಾ ಇದ್ದಾರೆ. ಯಾರು ಬಿ ಜೆ ಪಿಗೆ ಓಟ್ ಹಾಕಿದ್ರೆ ಅವರೇ ಅಪೀಲ್ ಮಾಡ್ತಾ ಇದ್ದಾರೆ. ಬೆಲೆ ಏರಿಕೆ ನಿಲ್ಲಿಲ್ಲ, ಮತ್ತು ಹದಿನೈದು ಸಾವಿರ ಹದಿನೈದು ಲಕ್ಷ ರೂಪಾಯಿ ಹಣ ಬರಲಿಲ್ಲ, ಕಪ್ಪು ಹಣ ದೇಶದಿಂದ ಬರ್ ಬರಲಿ ಭಾರತ ದೇಶಕ್ಕೆ ಬರಲಿಲ್ಲ. ಮತ್ತು ಈ ದೇಶದಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಲಿಲ್ಲ. ಏನು ಅವ್ರೇನು ಗ್ಯಾರಂಟಿ ಹೇಳಿದರು ಆ ಗ್ಯಾರಂಟಿಗಳಾಗಲಿಲ್ಲ. ಈಗ ಮೊನ್ನೆ ಹೋದ ವರ್ಷದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ ನೇತೃತ್ವದಲ್ಲಿ ಐದು ಗ್ಯಾರಂಟಿ ಹೇಳಿದರು, ಐದು ಗ್ಯಾರಂಟಿ ಈಗ ಕೊಟ್ಟಿದ್ದಾರೆ. ಮತ್ತು ಐದು ನ್ಯಾಯ ಇಪ್ಪತ್ತೈದು ಗ್ಯಾರಂಟಿ ಹೇಳಿದ್ದಾರೆ, ಕೊಡೋ ಗ್ಯಾರಂಟಿ ಇದೆ ಅಂತ ಹೇಳಿದ್ದಾರೆ. ಮೋದಿಯವರು ಇದಲ್ಲದೆ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಅವರ ಹೇಳಿರ್ತಕ್ಕಂಥ ಈ ಎಲ್ಲ ಗ್ಯಾರಂಟಿಗಳು ಎರಡು ಎರಡು ಕೋಟಿ ಉದ್ಯೋಗ ಭಾರತ ಒಂದು ದೇಶ ಒಂದು ಎರಡು ಕೋಟಿ ಉದ್ಯೋಗ ಒಂದು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದರು, ಅದು ಬರಲಿಲ್ಲ. ಅವ್ರು ಹೇಳಿದ ಈ ಎಲ್ಲ ಗ್ಯಾರಂಟಿಗಳು ಕೂಡ ಸಫಲ ಆಗಲಿಲ್ಲ, ವಿಫಲ ಆಗಿದ್ದಾವೆ. ಅವ್ರು ಮುಂದೆ ಹೇಳೋ ಗ್ಯಾರಂಟಿಗಳು ಕೂಡ ಜೀರೋ ವಾರಂಟಿ ಅಂತ ನಾವು ಘೋಷಣೆ ಮಾಡಿದ್ದೇವೆ. ಆ ಕಾರಣಕ್ಕೆ ಒಳ್ಳೆಯ ವಾತಾವರಣ ಇದೆ.
ತಾವು ರಾಜ್ಯಾಧ್ಯಕ್ಷ ಸರ್?
ನಾನು ರಾಜ್ಯಾಧ್ಯಕ್ಷ, ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಡಾಕ್ಟರ್ ಅಶ್ವಥ್ ನಾರಾಯಣ ಅಂತ್ಯಜ. ದಲಿತ ಸಂಘರ್ಷ ಸಮಿತಿ ಪ್ರಾರಂಭ ಆಯಿತು. ನಾವೆಲ್ಲ ಪ್ರೊಫೆಸರು ಒಟ್ಟಿಗೆ ಇದ್ದವರೇ, ಬಿ ಕೃಷ್ಣಮ್ಮನವ್ರ ಜೊತೆಲಿ ಒಟ್ಟಿಗೆ ಇದ್ದವರು, ಒಂದೇ ಸಂಘಟನೆ. ಅದಾದಮೇಲೆ ಎಂಬತ್ತೈದರಲ್ಲಿ ಸ್ವಲ್ಪ ಸೈದ್ಧಾಂತಿಕ ತಿರುವು ಪಡೆದು ನಾವು ಹೊರಗೆ ಬಂದ್ವಿ. ಆವತ್ತಿಂದ ಹಿಂಗೆ ಬಣಗಳಿಲ್ಲ ಇಲ್ಲಿ, ಬಣಗಳಿಲ್ಲ. ಆವತ್ತಿಂದ ನಾನೇ ಅಧ್ಯಕ್ಷ ಇಲ್ಲಿ, ನಾನು ಚೇಂಜ್ ಆಗಿಲ್ಲ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು land for cultivation, site for living, land for cultivation, site for living ಅಂದರೆ ತಾವು ಅರ್ಥ ಮಾಡ್ಕೊಳ್ಳಿ. ಉಳುವವನಿಗೆ ಭೂಮಿ ಕೊಡಿ, ವಾಸ ಮಾಡೋಕ್ಕೆ ಮನೆ ಕೊಡಿ, ನಿರು ನಿರುದ್ಯೋಗ ಅಳಿಸಿ ಉದ್ಯೋಗ ಕೊಡಿ, ಮತ್ತು ಸ್ವಾಭಿಮಾನದಿಂದ ಬದುಕೋ ಬದುಕು ಕೊಡಿ ಅಂತ ನಮ್ಮ ದಲಿತ ಸಂಘರ್ಷ ಸಮಿತಿಯ ಪ್ರಣಾಳಿಕೆ ಕೂಡ ಇದು. ಇದನ್ನು ಆವತ್ತೇ ಮಾಡಿದ್ವಿ ನಾವು. ಎಂಬತ್ತೆಂಟರಲ್ಲಿ ಹಾಸನದಲ್ಲಿ ಸಿಲ್ವರ್ ಜೂಬ್ಲಿ ಪಾರ್ಕಲ್ಲಿ ಮಣ್ಣಿನ ಮಕ್ಕಳ ಸಮಾವೇಶ ಮಾಡಿದ್ವಿ. ಆವತ್ತಿಂದ ಘೋಷಣೆ ಕೊಟ್ಟಿದ್ವಿ. ಅದೇ ರೀತಿ ನಾವು ಹೋರಾಟ ಹೋರಾಟ ಮಾಡ್ಕೊಂಡೇ ಬರ್ತಾಯಿದ್ವಿ. ಬೇರೆ ಸಂಘಟನೆ ಸ್ನೇಹಿತರು ಮಾಡ್ತಾಯಿದ್ರೆ ನಾವು ಯಾರನ್ನೂ ವಿರೋಧ ಮಾಡೋಕ್ಕೋಗಲ್ಲ, ಅವರವ್ರ ವ್ಯಾಪ್ತಿ ಅವ್ರು ಮಾಡ್ತಾರೆ. ಇದು ಕೂಡ ನಮ್ಮ ಅಪೀಲು ಆಗಿದೆ. ನೀವು ಹೇಳೋದು ನಿಮಗೂ ಅವ್ರ ನೋವು ಅರ್ಥ ಆಗಿದೆ, ಅವ್ರಿಗೆ ಅನ್ಯಾಯ ಅನ್ಯಾಯ ಆಗಿದೆ. ಅದನ್ನು ನಾವು ಮೊದಲಿಂದ ಹೇಳ್ತಾ ಬಂದಿದ್ದೇವೆ. ಅದು ಪ ಅವರ ಪಕ್ಷದ ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ. ನಾವು ದಲಿತ ಸಂಘರ್ಷ ಸಮಿತಿಯಿಂದ, ಜನಪರ ಸಂಘಟನೆಗಳಿಂದ ನಾವು ಮನವಿ ಮಾಡಿದ್ದೇವೆ. ನಾವು ಮನವಿಗೆ ಅವರು ಹೋಗೊಟ್ಟಿದ್ದಾರೆ, ಅನೌನ್ಸು ಮಾಡಿದ್ದಾರೆ. ಖರ್ಗೆ ಅವರನ್ನು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಮೊದಲೇ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ನಾವು ಬೆಂಬಲವಾಗಿ ಅವರೇ ಪ್ರಧಾನಮಂತ್ರಿ ಆಗಬೇಕು ಅಂತ ನಾವು ಹೇಳಿದ್ದೇವೆ. ಸೊ ಆಗಿಬಿಟ್ರೆ ಒಳ್ಳೆಯ ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ ಎರಡನೇ ಕನ್ನಡಿಗರು, ಭಾರತ ದೇಶದ ಎರಡನೇ ಕನ್ನಡಿಗರು ಕರ್ನಾಟಕದಿಂದ ಪ್ರಧಾನಮಂತ್ರಿ ಆಗಲಿಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ನಾವು ಇಂಡಿಯಾ ಒಕ್ಕೂಟದಲ್ಲಿ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಮನವಿ ಮಾಡಿದ್ದೇವೆ. ಈಗಲೂ ಕೂಡ ಆ ದಿಕ್ಕಿನಲ್ಲೇ ನಾವು ಚುನಾವಣೆಗೆ ಬೆಂಬಲ ಕೊಟ್ಟಿದ್ದೇವೆ.
ಯಾವ್ಯಾವ ಜಿಲ್ಲೆ ಹೋಗಿದ್ರಿ ಸರ್ ತಾವು? ಯಾವ್ಯಾವ ಜಿಲ್ಲೆಗೆ ಹೋಗಿದ್ರಿ?
ನಾವು ಈಗ ಇಡೀ ಕರ್ನಾಟಕ ಜಿಲ್ಲೆಗಳ ಸುತ್ತಾಡಿದ ಫಸ್ಟ್ ಫೇಸ್ ಸೆಲೆಕ್ಷನ್ ಎಲ್ಲ ಮಾಡಿದ್ವಿ. ಮೈಸೂರು, ಕೋಲಾರ, ಕ್ವಶನ್ ಕೇಳೋಂಥದ್ದು, ಬದುಕಿನ ಕ್ವಶನ್ ಕೇಳೋಂಥದ್ದು, ಆಮೇಲೆ ಸಮಾಜ ಬದಲಾವಣೆ ಆಗಂಥ ಕ್ವಶನ್ ಮಾಡೋಂಥದ್ದು ಬಹುತೇಕ ಕಮ್ಮಿ ಇದೆ.
ಈ ಈ ಮಾತನ್ನ ಯಾಕಂದೆ ಅಂದರೆ, ಕಳೆದ ಒಂದು ತಿಂಗಳ ಕೆಳಗೇನೆ ಸುಮಾರು ದಲಿತ ಸಂಘಟನೆಗಳಿಂದ ಒಂದು ಮನವಿ ಕೂಡ ಕೊಟ್ಟಿದ್ರು. ಏನು ಅಂದರೆ, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ಅದು ಒಂದು ಈ ಸಾರಿ ಏನದಂದ್ರೆ ದಲಿತರಿಗೆ ಏನದಂದ್ರೆ ಅಧ್ಯಕ್ಷಗಿರಿ ಕೊಡಬೇಕು ಅಂಥೇಳಿ.
ಆದರೆ ಆ ಸಂದರ್ಭದಲ್ಲೂ ಕೂಡ ಏನದಂದ್ರೆ ಖಂಡ್ರೆಯವರು ತಮ್ಮ ಆಪ್ತರಿಗೆ ಏನದ ಅಂತಂತಂದ್ರೆ ಅವಕಾಶ ಕೊಟ್ಟು ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ನೇರವಾಗಿ ದಲಿತರೇ ಆರೋಪ ಮಾಡಿದ್ರು. ಬಾಬು ಪಾಸ್ವಾನ್ ಆಗಲಿ ಅವರು ಕೆಲವೊಬ್ಬರು ಏನದಂದ್ರೆ ಬಹಿರಂಗವಾಗಿ ಏನದಂದ್ರೆ ಹೇಳಿಕೆಗಳನ್ನು ಕೊಟ್ಟಿದ್ರು. ಆ ವಿಚಾರ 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 ಬಂದಾಗೆ ಬಿ ಜೆ ಪಿ ಮುಖಂಡರು ಏನದಂದ್ರೆ ಈ ಒಂದು ಆರೋಪ ಮಾಡಿದರು. ಆ ಆ ಉದ್ದೇಶಕ್ಕೋಸ್ಕರ ನಾನು ನಿಮಗೆ ಎರಡು
ಇರಲಿ ಸರ್, ಸರಿಪಡಿಸ್ತೀವಿ ಸರ್. ಅದನ್ನು ಮತ್ತೆ ಅವ್ರ ಹತ್ರ ಒತ್ತಾಯ ಮಾಡಿ ನಾವೆಲ್ಲ ಮಾತಾಡಿ ಎಲೆಕ್ಷನ್ ಮುಗಿದೋಗುತ್ತೆ. ಇಪ್ಪತ್ತ ಏಳನೇ ತಾರೀಕು ಏಳನೇ ತಾರೀಕು ಮುಗಿದೋಗುತ್ತೆ. ಅದಾದ ನಂತರ ನಾವು ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ.
ಯಾಕಂದರೆ Dr.Mallikarjun Kharge ಅವರು ಕೇವಲ ನಮಗೆ ನಿಮಗೆ ಬೇಕಾಗಿರುವಂಥ ವ್ಯಕ್ತಿ ಅಲ್ಲ,
ಹಾಂ, ಹೌದು, ಸಮಾಜದ ವ್ಯಕ್ತಿ ಅವರು.
ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬೇಕಾಗಿರುವಂಥ ವ್ಯಕ್ತಿ.
ಹೌದೌದು ಹೌದು,
ಆಮೇಲೆ ಅವ್ರ ಹತ್ರ ಇರುವಂಥ ಎಲ್ಲ ಸಮುದಾಯದವರು, ಬರೀ ಪರಿಶಿಷ್ಟರಂತಲ್ಲ, ಎಲ್ಲ ಸಮುದಾಯದವರು ಏನದಂದ್ರೆ ಅವರಿಗೆ ಗೌರವ ಕೊಡುವಂಥ ಒಂದು ವ್ಯಕ್ತಿ.
ನಿಜ.
ಅಂಥ ವ್ಯಕ್ತಿ ಒಂದು ಪ್ರಧಾನಮಂತ್ರಿಗಳಾಗ್ತಾರೆ ಅನ್ನುವಂಥದ್ದು ಮೊದಲೇ ಇವರು ಕಾಂಗ್ರೆಸ್ನವರು ಡಿಕ್ಲೇರ್ ಮಾಡಿದರೆ ಭಾರತ ದೇಶದಲ್ಲಿ ಇನ್ನೂ ಸಾಕಷ್ಟು ಸೀಟ್ ಬರ್ಬೋದಾಗಿತ್ತೇನೋ ಅಂತ ನಾನಂದೆ.
ಅಲ್ಲ, ಡಿಕ್ಲೇರ್ ಮಾಡಿದ್ದಾರೆ. ನೀವು ಪತ್ರಿಕೆಗಳು ನೋಡಿದ್ದೀರಿ, ನೀವು ನೋಡಿದ್ದೀರಿ, ಟಿ ವಿಗಳ ಚಾನಲ್ ಬಂದಿದೆ.
ಅಲ್ಲ, ಅದರಲ್ಲಿ
ನಮ್ಮ ಬೀದರ್ ಜಿಲ್ಲೆಗೆ ನನ್ನ ವಿಶೇಷವಾಗಿ ಭಾರಿ ನನಗೆ ಭಾರಿ ಸಂತೋಷ ಏನಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತಿ ಹೆಚ್ಚಾಗಿ ಓಡಾಡಿರ್ತಕ್ಕಂಥ ಜಿಲ್ಲೆ ಇದು. ಅವರು ಬದುಕಿದಂಥ ಕಾಲದಲ್ಲಿ ಅತಿ ಹೆಚ್ಚಾಗಿ ಓಡಾಡಿರ್ತಕ್ಕಂಥ ಜಿಲ್ಲೆ ಇದೊಂದೇ ಕರ್ನಾಟಕದಲ್ಲಿ. ಕೆಲವು ಕಡೆಲ್ಲ ಬಂದಿದ್ದಾರೆ, ಅತಿ ಹೆಚ್ಚಾಗಿ ಬಂದಿರೋದು ಇಲ್ಲಿಗೇನೆ. ಸೊ ಇಲ್ಲಿಗೆ ಅವರು ಹೆಚ್ಚಾಗಿ ಓಡಾಡಿರೋದ್ರಿಂದ ಅಲ್ಲಿನ ಇಲ್ಲಿನ ವಾತಾವರಣ ಬೇರೆ ಇದೆ. ಇಲ್ಲಿನ ನಿಜವಾದ ಅಂಬೇಡ್ಕರ್ ವಾತಾವರಣ ಇಲ್ಲಿದೆ. ಬಿಜಾರ್ ಬಿಜಾ ಬೀದರಲ್ಲಿ, ಕೋಲಾರಲ್ಲಿ ಕೋಲಾರ ಗೋಲ್ಡ್ ಫೀಲ್ಡ್ ಎಷ್ಟು ಹಿಂಗಿದೆಯೋ ಹಂಗೆ ಬೀದರಲ್ಲಿ ಅಂಬೇಡ್ಕರ್ ಫೀಲ್ಡ್ ಇದು. ಬೀದರ್ is Ambedkar field ಅಂತಿದೆ. ಎಲ್ಲರೂ ಪ್ರಜ್ಞಾವಂತರಿದ್ದಾರೆ ಇಲ್ಲಿ. ನಮ್ಮ ನಮ್ಮಲ್ಲಿ ನಮ್ಮಲ್ಲಿ ನಾವು ನಮ್ಮ ನಾವಂತೂ ಜಾತಿ ನಂಬೋದಿಲ್ಲ, ನಮ್ಮಲ್ಲಿ ಜಾತಿ ವಿಚಾರ ಬರೋದು ಇಲ್ಲ. ನಾವು ಜಾತಿ ರಹಿತ ಸಮಾಜ ಬೇಕು, ಜಾತಿ ಬಿಟ್ಟು ದೇಶ ಕಟ್ಟು ಅಂತ ಹೇಳ್ತೀವಿ. ಅಂಬೇಡ್ಕರ್ ಸಿದ್ಧತೆಗೆ ಬದ್ಧತೆಗೆ ಬದ್ಧವಾಗಿದ್ದೀವಿ. ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಸಂವಿಧಾನ ಕೊಟ್ಟಿಲ್ಲ, ಸಂವಿಧಾನದಲ್ಲಿ ಎಲ್ರಿಗೂ ಅವಕಾಶ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಹೋಗೋಂಥದ್ದು. ಅದಕ್ಕೆ ಆ ವಿಶೇಷವಾಗಿ ಬೀದರ್ ಜಿಲ್ಲೆಯ ಜನ ಭಾರಿ ಪ್ರಜ್ಞಾವಂತರಿದ್ದಾರೆ ಸರ್. ಅದರಲ್ಲೂ ಕೂಡ ಈ ಥರ ಅನ್ಯಾಯ ಆದಾಗ ನೀವು ನೀವೇ ಕೇಳ್ತಾ ಇದ್ದೀರಿ, ಪಬ್ಲಿಕ್ಸ್ ಕೇಳಬೇಕಾಗಿತ್ತು, ನಮ್ಮಂಥವ್ರು ಕೇಳಬೇಕಾಗಿತ್ತು, ನಮ್ಮಂಥ ಸಂಘಟನೆಗಳವ್ರು ಕೇಳಬೇಕಾಗಿತ್ತು, ನೀವು ಕೇಳ್ತಾ ಇದ್ದೀರಿ. ನಿಮಗೆ ಬದ್ಧತೆ ಇದೆ. ಯಾಕೆ ಅಂತಂದರೆ ಪತ್ರಿಕೋದ್ಯಮ ಭಾರತದ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ನಿಮಗೆ ಭಾರಿ ಜವಾಬ್ದಾರಿ ಇದೆ ನೋಡಿ. ಆ ಆ ಒಂದು ಮಾನವೀಯತೆ ಯಾರ ಹತ್ರ ಇರಲ್ಲ, ನಿಮ್ಮ ಹತ್ರ ಇದೆ. ಅದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು ಸರ್.
ಇಲ್ಲ, ಧನ್ಯವಾದ. ಅಲ್ಲ, ಪ್ರಧಾನಮಂತ್ರಿ ಮಾಡ್ತಾರಂತ್ರಿ.
ಖರ್ಗೆ ಅವರಿಗೆ ಪ್ರಧಾನಮಂತ್ರಿ ಮಾಡ್ತಾ ಇರೋದು ನಾವು ಹೇಳ್ತಾ ಇರೋದಲ್ಲ, ನಮ್ಮದು ಕೂಡ ಒಂದು ಮನವಿ ಇದೆ. ಹಿಂದೆ ಇಂಡಿಯಾ ಒಕ್ಕೂಟ
ಅಲ್ಲ, ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕದಲ್ಲಿ ಅವರು ಗೃಹ ಸಚಿವರಾಗಿ, ನೀರಾವರಿ ಸಚಿವರಾಗಿ, ಶಿಕ್ಷಣ ಸಚಿವರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದು ಇಡೀ ರಾಜ್ಯಕ್ಕೆಲ್ಲ ರಾಷ್ಟ್ರಕ್ಕೆ ಗೊತ್ತಿದೆ. ಅಷ್ಟೆಲ್ಲ ಆದರೂ ಸಹ ಅವ್ರು ಯಾವಾಗ ಮುಖ್ಯಮಂತ್ರಿ ಆಗುವಂಥ ಸಂದರ್ಭ ಬಂದಾಗ ನಿಮ್ಮ ಪಕ್ಷದವರೇ ಏನದ ಅಂದ್ರೆ ಅವರನ್ನು ಭಾಳ ಕಟುವಾಗಿ ಟೀಕಿಸಿದರು. ಅದಕ್ಕೋಸ್ಕರ ಏನದ ಅಂದ್ರೆ ಅವ್ರು ಅನಿವಾರ್ಯವಾಗಿ ಅವ್ರಿಗೆ ಪಾರ್ಲಿಮೆಂಟಿಗೆ ಕಳಿಸುವಂಥ ಒಂದು ಹುನ್ನಾರ ಕೂಡ ನಡೀತು. ಇಲ್ಲ ಅಂದ್ರೆ ಅವರು ಈ ರಾಜಕಾರಣದಲ್ಲಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಇವರು ನಮಗ ಮುಳ್ಳಾಗ್ತಾರನ್ನುವಂಥ ಕಾರಣಕ್ಕಾಗಿ ಅವ್ರಿಗೆ ಪಾರ್ಲಿಮೆಂಟಿಗೆ ಕಳಿಸಿದ್ರು. ನಿಮ್ಮವರೇ ಒಳ ಒಳಸಂಚು ಮಾಡಿ ಅವರಿಗೆ ಚುನಾವಣೆಯಲ್ಲಿ ಸೋಲಿಸಿದ್ರು. ಹಿಂದೆ ಬಾಬಾ ಸಾಹೇಬ್ರಿಗೆ ಹೆಂಗೆ ಸೋಲಿಸಿದ್ರು ಹಾಗೆ. ಇವಾಗ ಇವಾಗಂತೂ ಅವ್ರು ಚುನಾವಣೆಯಲ್ಲಿ ನಿಂತಿಲ್ಲ, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಈ ಒಂದು ತವರು ರಾಜ್ಯ ಅವ್ರದ್ದು ಇರೋದ್ರಿಂದ ನೀವು ಅಂದಂಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಗೆದ್ರೂ ಸಹ ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡ್ತಾರೇನೋ ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಎರಡು ಸಾವಿರ ಎಂಟರಿಂದ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಔರಾದ್ ಕ್ಷೇತ್ರ ಒಂದು ಮೀಸಲು ಕ್ಷೇತ್ರ ಇದೆ. ಅದು ಪರಿಶಿಷ್ಟರಿಗೆ ಸೀಮಿತವಾಗಿರುವಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಎರಡು ಸಾವಿರ ಎಂಟರಲ್ಲಿ ನಮ್ಮ ಮಾಜಿ ಸಂಸದರಾಗಿರುವಂಥ ನರಸಿಂಹರಾವ್ ಸೂರ್ಯವಂಶಿಯವರು ಸ್ಪರ್ಧೆ ಮಾಡಿದರು. ಅವರು ಸೋತರು. ಎರಡು ಸಾವಿರ ಹದಿಮೂರರಲ್ಲಿ ವಿಜಯ್ ಕುಮಾರ್ ಗಾಯಕ್ವಾಡ್ ಅನ್ನೋರು ಸ್ಪರ್ಧೆ ಮಾಡಿದರು.
ಕೌಡ್ಯಾಳ.
ಇಲ್ಲ, ವಿಜಯ್ ಕುಮಾರ್ ಗಾಯಕ್ವಾಡ್ ಅನ್ನೋರು ಸ್ಪರ್ಧೆ ಮಾಡಿದರು. ಅವರು ಸೋ ಅವರು ಸೋತ್ರಲ್ಲ, ಅವರು ಪಲಾಯನೆ ಮಾಡಿದರು. ಅವರು ಟೋಟಲ್ಲಿ ಅದು ಏನು ಒಂದು ಹದಿನಾರು ನೂರು ಏನೋ ಓಟ್ ತೊಗೊಂಡಿದ್ರು ಅಷ್ಟೆ. ಎರಡು ಸಾವಿರ ಹದಿನೆಂಟರಲ್ಲಿ ವಿಜಯ್ ಕುಮಾರ್ ಕೌಡ್ಯಾಳ್ ಸ್ಪರ್ಧೆ ಮಾಡಿದರು. ಆ ವಿಜಯ್ ಕುಮಾರ್ ಕೌಡ್ಯಾಳ್ ಅವರ ಒಂದು ಜನಪ್ರಿಯತೆಯಿಂದ ಅರವತ್ತೈದು ಸಾವಿರ ಮತಗಳನ್ನು ಪಡೆದರು.
ಇಂಡಿಪೆಂಡೆಂಟ್ ಆಗಿ
ಇಲ್ಲ,
ಇಲ್ಲ, ಕಾಂಗ್ರೆಸ್.
ಕಾಂಗ್ರೆಸ್ಸಿಂದ.
ಕಾಂಗ್ರೆಸ್ ಪಕ್ಷದಿಂದ.
ಹಾಂ ಹಾಂ
ಆದರೆ ಈ ಮೂರೂ ಚುನಾವಣೆಗಳಲ್ಲಿ ಪರಿಶಿಷ್ಟ ಜಾತಿ ಬಲ ಇದು ಎಡಪಂಥೀಯ ಕ್ಯಾಂಡಿಡೇಟ್ ಇತ್ತು. ಎರಡು ಸಾವಿರ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ಮೊಟ್ಟ ಮೊದಲನೇದಾಗಿ ಏಳು ಜನ ಮುಖ್ಯಮಂತ್ರಿಗಳ ಕೈಯಲ್ಲಿ ಕೆಲಸ ಮಾಡಿರುವಂಥ ಒಬ್ಬ ಮೇಧಾವಿ, ವಿದ್ಯಾವಂತ, ಅಷ್ಟೇ ನುರಿತ ಒಬ್ಬ ನಮ್ಮ ಬಲಪಂಥೀಯ ಕ್ಯಾಂಡಿಡೇಟ್ ಡಾಕ್ಟರ್ ಭೀಮಸೇನರಾವ್ ಶಿಂದೆ ಅವರು ಸ್ಪರ್ಧೆ ಮಾಡಿದರು. ಈ ನಾಲ್ಕು ಚುನಾವಣೆಗಳಲ್ಲಿ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿದ್ದಂಥ ಈಶ್ವರ್ ಖಂಡ್ರೆ ಅವರು ಈ ನಾಲ್ಕು ಜನರ ಒಂದು ಪ್ರಚಾರಕ್ಕೆ ಹೋಗಲಿಲ್ಲ ಅನ್ನುವಂಥ ಒಂದು ಆರೋಪ ಇದೆ. ಯಾರ್ದು ಅಂದರೆ ಇದು ಬಿ ಜೆ ಪಿಯಲ್ಲಿರುವಂಥ ನಿಮ್ಮ ದಲಿತ ಮುಖಂಡರದೇ ಆರೋಪ ಇದೆ. ಅಂದರೆ ನಮ್ಮ ದಲಿತರನ್ನ ಚೆನ್ನಾಗಿ ತುಳಿಯುವಂಥ ಒಂದು ಕೆಲಸವನ್ನು ಈಶ್ವರ್ ಖಂಡ್ರೆ ಅವರು ಮಾಡಿದ್ದಾರೆ. ಅವರ ಬಿ ಜೆ ಪಿಯ ಒಂದು ಕ್ಯಾಂಡಿಡೇಟ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಪ್ರಭು ಚವ್ಹಾಣ್ರವರನ್ನ ಮೂರು ಸಾರಿ ವಿಧಾನಸಭೆಗೆ ಒಯ್ಯುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಮಾಡ್ತಾರೆ. ಇದಕ್ಕೆ ನೀವೇನಂತೀರಿ?
ನಾವು ಈ ವಿಚಾರದಲ್ಲಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಇದಾಗಿರ್ತಕ್ಕಂಥ ವಿಚಾರ ನೀವು ಹೇಳಿದ ರೀತಿ ಜನನೂ ಹೇಳಿದ್ದಾರೆ, ನಮ್ಮ ಲೀಡರ್ಸು ಹೇಳಿದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀವಿ, ಸರಿಪಡಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮದು ಕೂಡ ಅವ್ರ ಹತ್ರ ಒಂದು ಮನವಿ ಮಾಡಿದ್ದೇವೆ, ಒತ್ತಾಯ ಮಾಡಿದ್ದೇವೆ, ಮನವಿ ಅಲ್ಲ ಒತ್ತಾಯ ಮಾಡಿದ್ದೇವೆ. ನೀವು ಇನ್ನು ಮುಂದೆ ಯಾವುದೇ ಎಡಪಂಥೀಯ ಬಲಪಂಥೀಯ ಇಲ್ಲ, ಎಡಬಲ ಅನ್ನೋದಿಲ್ಲ, ಎಡಬಲ ಅನ್ನೋದು ಜಗಳ ಆಡ್ತಾ ಇಲ್ಲ, ನಾವು ಯಾರೂ ಆಡೋದಿಲ್ಲ. ನೀವು ರಿಸರ್ವೇಷನ್ ನಿಜವಾದ ಅಸ್ಪೃಶ್ಯರು ಎಡಬಲ, ನಿಜವಾದ ಅಸ್ಪೃಶ್ಯರು ಎಡಬಲ, ಇವ್ರಿಗೆ ಯಾರಿಗಾದರೂ ಕೊಡಿ ಅಂತ ಹೇಳಿದ್ದೀವಿ. ಆ ಬಿ ಜೆ ಪಿಯಲ್ಲಿರ್ತಕ್ಕಂಥ ದಲಿತ ನಾಯಕರಿಗೆ ನಾವು ಕಿವಿ ಮಾತು ಹೇಳೋದೇನಂತಂದರೆ, ಹೋದ ಎಲೆಕ್ಷನಲ್ಲಿ ಹೋದ ಎಲೆಕ್ಷನಲ್ಲಿನೇ ಯಾಕೆ ಎಡಬ ಅಸ್ಪೃಶ್ಯರು, ನಿಜವಾದ ಅಸ್ಪೃಶ್ಯರಿಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ? ಬೇರೆ ಅಸ್ಪೃಶ್ಯರಲ್ದ ಅಲ್ಲದಂಥವ್ರು ಪಟ್ಟಿಯಲ್ಲಿ ಇದ್ದಾರೆ. ಈಗ ನೂರೆಂಟು ಪಟ್ಟಿ ಇದೆ, ನೂರೆಂಟು ಎಸ್ ಜಾತಿ ಇದ್ದಾವೆ, ನಿಮಗೂ ಗೊತ್ತಿದೆ. ನೂರೆಂಟು ಜಾತಿಯಲ್ಲಿ ನಿಜವಾದ ಅಸ್ಪೃಶ್ಯರು ಎಡಬಲನೇ, ನಿಮಗೂ ಗೊತ್ತಿದೆ. ಅದಲ್ದವ್ರಿಗೆ ನೀವು ಯಾಕೆ ಕೊಟ್ರಿ? ಆವಾಗ ಯಾಕೆ ನೀವು ಪ್ರೊಟೆಸ್ಟ್ ಮಾಡಲಿಲ್ಲ? ಅದು ಕೂಡ ನಾವು ದಲಿತ ನಾಯಕರುಗಳಿಗೆ ಅದನ್ನು ಹೇಳಿ ಕೇಳಿದ್ದೀವಿ ಅವ್ರಿಗೆ. ತಪ್ಪಾಗಿದೆ ಅದು. ಅವರು ಕೆ ಅಲ್ಲಿ ಅವ್ರ ಮನೆಯಲ್ಲಿ ಆಗಿರ್ತಕ್ಕಂಥ ಅಪಾಯನ ಸರಿಪಡಿಸ್ದೇನೆ ಇಲ್ಲಿ ಸರಿಪಡಿಸೋಕೆ ಬರೋದು ಸರಿಯಲ್ಲ. ಆದರೆ ನಾವೆಲ್ಲ ಎಲ್ಲರೂ ಕೂಡ ನಾವು ಈ ವಿಚಾರದಲ್ಲಿ ನಾವು ರಾಜಿ ಆಗಿಲ್ಲ. ಮುಂದಿನ ಚುನಾವಣೆ ಬರೋದು ಇಪ್ಪತ್ತ್ಮೂರು ಆಗಿದೆ, ಮತ್ತು ಇಪ್ಪತ್ತೊಂಬತ್ತಕ್ಕೆ ಬರ್ಬೋದು, ಇಪ್ಪತ್ತೆಂಟಕ್ಕೆ ಬರ್ಬೋದು, ಆವಾಗ ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ ಅವರು. ಅದು ಅದರಿಂದ ನಾವು ಈ ವಿ ಆ ವಿಚಾರ ಈಗ ಎತ್ತಕ್ಕಾಗಲ್ಲ. ಈಗ ಪಾರ್ಲಿಮೆಂಟ್ ಇದೆ, ಆ ಪಾರ್ಲಿಮೆಂಟ್ ಇರೋದ್ರಿಂದ ಪಾರ್ಲಿಮೆಂಟ್ ಗೆಲ್ಲಿಸ್ಬೇಕು ಅಂತ ಅದಿದೆ, ಅದನ್ನು ಹೇಳಿದ್ದೀವಿ. ನೀವು ನಿಮ್ಮ ನೀವು ನೀವು ಕೇಳಿರೋ ಕ್ವಶನ್ ಭಾರಿ ಚೆನ್ನಾಗಿದೆ, ಸೂಕ್ತವಾಗಿದೆ. ನೀವು ಎಡಬಲ ಅಸ್ಪೃಶ್ಯರಿಗೆ ಅನ್ಯಾಯ ಆಗಿದೆ, ಅದನ್ನು ನೀವು ಅವರ ಅವರ ಅಪೀಲನ್ನು ಗ್ರಹಿಸಿ ಆ ಜನರ ಆಲೋಚನೆಗಳನ್ನು ಗ್ರಹಿಸಿ ಹೇಳಿದ್ರಿ, ಒಳ್ಳೆಯ ಅಭಿಪ್ರಾಯನೇ, ಅದು ಸರಿಪಡಿಸ್ಬೇಕು.